Hello foodies, welcome to Cook with SaiShubha channel. ಗಣೇಶನಿಗೆ ಪ್ರಿಯವಾಗಿರೋ ಮೋದಕ ಗಣೇಶನ ಹಬ್ಬಕ್ಕೆ ಇಲ್ಲ ಅಂದರೆ ಹೇಗೆ? ಸ್ಪೆಷಲ್ಲಾಗಿ ತುಂಬ ಡಿಫ್ರೆಂಟಾಗಿ ಟೇಸ್ಟಿಯಾಗಿರುತ್ತೆ. ಹಾಗೆ ಬಿಗಿನರ್ಸ್ ಕೂಡ ಒಡಿದೇ ಇರೋ ಥರ ಮುರಿದೇ ಇರೋ ಥರ ಈ ಮೋದಕನ ಮಾಡ್ಬೋದು. ಅಷ್ಟು ಸಿಂಪಲ್, ಅಷ್ಟೇ ಈಸಿ. ಹಾಗೆಯೇ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್. ಬನ್ನಿ ಈಗ ಹೇಗೆ ಮಾಡೋದಂತ ನೋಡೋಣ. ನಾನು ಇಲ್ಲೊಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಒಂದು 3 ಸ್ಪೂನ್ ಆಗೋಷ್ಟು ತುಪ್ಪನ ಹಾಕೋತಾ ಇದ್ದೀನಿ. ಒಂದು 50 ಗ್ರಾಮಷ್ಟು ಹಾಕ್ಕೊಂಡು ಅದು ಚೆನ್ನಾಗಿ ಬಿಸಿಯಾಗಬೇಕು. ತುಪ್ಪ ಚೆನ್ನಾಗಿ ಬಿಸಿಯಾಗಿ ಕಾದಾದಮೇಲೆ ಅದಕ್ಕೆ ನಾನಿಲ್ಲಿ 1.25 ಕಪ್ ಆಗುವಷ್ಟು ಅಕ್ಕಿ ಹಸಿಟ್ಟನ್ನು ಹಾಕೋತಾ ಇದ್ದೀನಿ. ನಾನಿಲ್ಲಿ ಈ ಒಂದು ಅಳತೆಯಲ್ಲಿ ನಾನಿಲ್ಲಿ 1.25 ಕಪ್ ಆಗೋಷ್ಟು ಹಾಕೋತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಹೈ ಫ್ಲೇಮಲ್ಲೆಲ್ಲ ಇಡೋಕೆ ಹೋಗ್ಬೇಡಿ, ಅಕ್ಕಿ ಹಸಿಟ್ಟು ಕಲರ್ ಚೇಂಜ್ ಆಗುತ್ತೆ. ಅದಕ್ಕೋಸ್ಕರ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಅದರಿಂದ ಒಂದು 5ರಿಂದ ಒಂದು 10 ನಿಮಿಷ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಮೀಡಿಯಮ್ ಫ್ಲೇಮಲ್ಲೇ ತುಪ್ಪದಲ್ಲೇ ಹುರ್ಕೊಂಡ್ರೆ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಎಲ್ಲದನ್ನು ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಹುರ್ಕೊಳ್ಳಿ, ಇಲ್ಲಾಂದರೆ ಕಲರ್ ಚೇಂಜ್ ಆದರೆ ಅದು ಚೆನ್ನಾಗಿ ಬರೋದಿಲ್ಲ. ಅದಕ್ಕೋಸ್ಕರ ಈಗ ಇದಕ್ಕೆ ನಾನಿಲ್ಲಿ ಕಟ್ ಮಾಡಿಟ್ಟಿರೋ ಒಂದು 2 ಸ್ಪೂನ್ ಆಗೋಷ್ಟು ಗೋಡಂಬಿ ಹಾಕೋತಾ ಇದ್ದೀನಿ. ನಾನು ಗೋಡಂಬಿನ ಚಿಕ್ಕ ಚಿಕ್ಕದಾಗಿ ಪೀಸಸ್ ಆಗಿ ಮಾಡ್ಕೊಂಡಿದ್ದೀನಿ. ಗೋಡಂಬಿ ಹಾಗೆ ಬಾದಾಮಿನೂ ಕೂಡ ಹಾಕೋತಾ ಇದ್ದೀನಿ. ಇದರಲ್ಲೇ ಹಾಕ್ಕೊಂಡು ಹುರ್ಕೊಳ್ಳೋದ್ರಿಂದ ಫ್ಲೇವರ್ ಎಲ್ಲ ಚೆನ್ನಾಗಿ ಬರುತ್ತೆ. ಡ್ರೈ ಫ್ರೂಟ್ಸಲ್ಲಿ ನಿಮಗೆ ಯಾವ ಥರದ್ದು ಡ್ರೈ ಫ್ರೂಟ್ಸ್ ಬೇಕು ಅನಿಸುತ್ತೆ ಅದನ್ನು ಹಾಕೋಬೋದು. ಇದಕ್ಕೇ ಹಾಕ್ಕೊಂಡು ಹುರ್ಕೋಬೇಕಾಗುತ್ತೆ. ಈಗ ಇದು ಕೂಡ ಆಗಿದೆ. ಇದಕ್ಕೆ ನಾನಿಲ್ಲಿ 1 ಕಪ್ ಆಗೋಷ್ಟು ಕೊಬ್ಬರಿ ತುರಿ ಹಾಕೋತಾ ಇದ್ದೀನಿ. ಚಿಕ್ಕದಾಗಿ ಪೌಡರ್ ಮಾಡ್ಕೋಬೇಕು. ಕೊಬ್ಬರಿ ತುರಿನೂ ಕೂಡ ಮಿಕ್ಸಿಲಿ ಚೆನ್ನಾಗಿ ಪೌಡ್ರ್ ಮಾಡಿದ್ದೀನಿ. ಅದನ್ನು ಹಾಕ್ಕೊಂಡು ಇದನ್ನು ಕೂಡ ಒಂದು 2-3 ನಿಮಿಷ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. 8ರಿಂದ 10 ನಿಮಿಷ ಟೈಮ್ ತಗೊಳುತ್ತೆ. ನಿಧಾನಕ್ಕೆ ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೋಬೇಕಾದ್ರೆ ಲೈಟಾಗಿ ಕಲರ್ ಚೇಂಜ್ ಆಗುತ್ತೆ. ಹಾಗೆ ಅದರದ್ದೇ ಆದ ಒಂದು ಸ್ಮೆಲ್ಲು ತುಂಬಾ ಚೆನ್ನಾಗಿ ಬರುತ್ತೆ ಅಕ್ಕಿ ಹಸಿಟ್ಟಿಂದ ತುಪ್ಪದಲ್ಲಿ ಹುರಿಯೋದ್ರಿಂದ. ಈಗ ಇದಾಗಿದೆ. ಗ್ಯಾಸ್ ಆಫ್ ಮಾಡಿಬಿಟ್ಟು ಹಾಗೆಯೇ ಒಂದು ನಿಮಿಷ ಅದರಲ್ಲೇ ಕೈಯಾಡಿಸ್ಕೊಳ್ಳೋಣ. ಈಗ ಇದನ್ನು ಹಾಗೇನೆ ಒಂದು ಪ್ಲೇಟಿಗೆ ಹಾಕೋಬೇಕಾಗುತ್ತೆ. ಬಿಸಿಯಾಗಿರೋದು ಹಾಗೆ ಇಟ್ಬಿಡಿ, ಕಲರ್ ಕೆಂಪಾಗಿ ಚೇಂಜ್ ಆಗುತ್ತೆ. ಅದಕ್ಕೋಸ್ಕರ ಬೇರೊಂದು ಪ್ಲೇಟಿಗೆ ಹಾಕ್ಕೊಳ್ಳೋಣ. ಜಾಸ್ತಿನೂ ಕಲರ್ ಚೇಂಜ್ ಆಗಬಾರ್ದು, ಹಾಗೆಯೇ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಈಗ ಅದೇ ಬಾಣಲೆಗೆ ನಾನಿಲ್ಲಿ ಹಾಲನ್ನು ಕಾಯಿಸಿದ್ದೀನಿ. 3/4 ಲೀಟ್ರ್ ಹಾಲನ್ನು ನಾನು ಇದಕ್ಕೆ ಹಾಕೋತಾ ಇದ್ದೀನಿ. ನಾನು ಹಾಲು ಚೆನ್ನಾಗಿ ಕಾದು ಅರ್ಧ ಆಗಬೇಕು. ಈಗ ಮುಕ್ಕಾಲು ಹಸಿ ಇರೋದು ಅರ್ಧ ಆಗಬೇಕು. ಅಲ್ಲಿವರೆಗೂ ಕೂಡ ಚೆನ್ನಾಗಿ ಕಾಯಿಸ್ಕೋಬೇಕಾಗತ್ತೆ. ಈ ಥರ ಕೈ ಆಡಿಸ್ಕೊಂಡು ಆಡಿಸ್ಕೊಂಡು ಹೈ ಫ್ಲೇಮಲ್ಲೇ ಇಟ್ಕೊಂಡು ಕಾಯಿಸ್ಕೋಬೇಕಾಗುತ್ತೆ ಹಾಲನ್ನು. ಹಾಲು ಚೆನ್ನಾಗಿ ಫ್ಯಾಟ್ ಇರೋದೇ ತಗೊಳ್ಳಿ. ಹಾಲಿನ ಕೆನೆ ಎಲ್ಲ ಇದ್ದರೆ ತುಂಬಾ ಟೇಸ್ಟು ಚೆನ್ನಾಗಿ ಬರುತ್ತೆ. ನಾನು ಕೇಸರ ಫಸ್ಟೇ ಕರ್ಗೋದಕ್ಕೆ ಹಾಗೆ ಇಟ್ಟಿದ್ದೆ, ಬಿಸಿ ಹಾಲಲ್ಲಿ ತೆಗೆದು ಅದನ್ನು ಕೂಡ ಹಾಕೋತಿದ್ದೀನಿ. ಇದ್ದರೆ ಹಾಕೊಳ್ಳಿ ಕೇಸರ್, ಇಲ್ಲಾಂದರೆ ಹಾಗೆ ಕೂಡ ಹಾಲನ್ನು ಕೂಡ ಕಾಯಿಸ್ಕೋಬೋದು. ಹೈ ಫ್ಲೇಮಲ್ಲಿ ಇಟ್ಕೊಂಡು ಕಾಯಿಸ್ಕೋಬೇಕಾಗುತ್ತೆ. ನಾವಿಲ್ಲಿ 1 ಕಪ್ ಹಾಲು ತೊಗೊಂಡಿದ್ದೀವಿ ಅಂದರೆ ಅರ್ಧ ಆಗೋವರೆಗೂ ಕೂಡ ಚೆನ್ನಾಗಿ ಕಾಯಿಸ್ಕೋಬೇಕಾಗುತ್ತೆ. ಅದ್ರದ್ದು ಕೆನೆ ಎಲ್ಲ ಚೆನ್ನಾಗಿ ಬರಬೇಕು.
ಅದು ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಒಂದು ಅರ್ಧ ಆಗಿದೆ. ಇದಕ್ಕೆ ನಾನಿಲ್ಲಿ ಸಕ್ಕರೆ ಹಾಕೋತಾ ಇದ್ದೀನಿ. ನಾನಿಲ್ಲಿ 1 ಕಪ್ಪು, ಹಾಗೆ ನಾನು ಅಕ್ಕಿ ಹಸಿಟ್ಟು ಯಾವ್ದ್ರಲ್ಲಿ ತೊಗೊಂಡಿದ್ದೆ ಅದರಲ್ಲಿ 1 ಕಪ್ಪು ಮತ್ತು 1-2 ಸ್ಪೂನ್ ಆಗುವಷ್ಟನ್ನು ಕೂಡ ಹಾಕೋತಾ ಇದ್ದೀನಿ. ಸ್ವೀಟು ಇದಕ್ಕಿಂತ ಮೀಡಿಯಮ್ ಸ್ವೀಟಲ್ಲೇ ಇದೆ, ನಿಮ್ಗೆ ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಕಮ್ಮಿ ಮಾಡ್ಕೋಬೋದು ಸಕ್ಕರೆನ. ಇಲ್ಲಿ ಇದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಸಕ್ಕರೆ ಎಲ್ಲ ಕರಗಬೇಕು, ಅಲ್ಲಿವರೆಗೂ ಕೂಡ ಚೆನ್ನಾಗಿ ಕೈ ಆಡಿಸ್ಕೋಬೇಕಾಗುತ್ತೆ. ಸಕ್ಕರೆ ಪೂರ್ತಿಯಾಗಿ ಕರಗಿದೆ, ಕರಗಬೇಕು ಪೂರ್ತಿಯಾಗಿ. ಇವಾಗ ಇದಕ್ಕೆ ನಾವು ಫಸ್ಟೇ ಹುರಿದಿಟ್ಕೊಂಡಿರೋ ಅಕ್ಕಿ ಹಸಿಟ್ಟನ್ನು ಪೂರ್ತಿಯಾಗಿ ಹಾಕೋಬೇಕಾಗುತ್ತೆ. ನಾವು 1.25 ಕಪ್ ಅಕ್ಕಿ ಹಸಿಟ್ಟು ತೊಗೊಂಡಿದ್ದೀವಿ ಅಂದರೆ 3/4 ಲೀಟ್ರ್ ಹಾಲಿಗೆ ಕರೆಕ್ಟಾಗಿ ಬರುತ್ತೆ. ಹಾಗಾಗಿ ಪೂರ್ತಿ ಹಾಕ್ಕೊಂಡು ನಾವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಅಕ್ಕಿ ಹಸಿಟ್ಟನ್ನು ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಿಕ್ಸ್ ಮಾಡಬೇಕಾಗುತ್ತೆ, ಹೈ ಫ್ಲೇಮಲ್ಲಿ ಇಡಬಾರ್ದು. ಗಂಟೇನು ಈ ಥರ ಏನೂ ಬರಲ್ಲ, ಎಲ್ಲ ನಾವು ಹುರಿದಿಟ್ಕೊಂಡಿರೋದು ಪೂರ್ತಿಯಾಗಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಮೀಡಿಯಮ್ ಅಥವಾ ಲೋ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ಒಂದು ನಿಮಿಷ. ನೋಡಿ, ತಕ್ಷಣ ಗಟ್ಟಿಯಾಗಿ ಬರುತ್ತೆ. ಇದು ತುಂಬ ಏನು ಟೈಮ್ ತೊಗೊಳ್ಳಲ್ಲ, ಏಕೆಂದರೆ ಅಕ್ಕಿ ಹಸಿಟ್ಟೆಲ್ಲ ಹುರಿದಿರೋದ್ರಿಂದ ಬೇಗ ಆಗುತ್ತೆ. ಇದಕ್ಕೆ ನಾನಿಲ್ಲಿ 1-2 ಸ್ಪೂನ್ ಆಗೋಷ್ಟು ದ್ರಾಕ್ಷಿನ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಹಾಗೆಯೇ ಏಲಕ್ಕಿ ಪುಡಿನೂ ಕೂಡ ಒಂದು 5 ಏಲಕ್ಕಿನ ಕೆಚ್ಚಿ ಅದನ್ನು ಕೂಡ ಪೌಡ್ರ್ ಮಾಡಿ ಹಾಕೋತಾ ಇದ್ದೀನಿ. ನಾವು ಅಕ್ಕಿ ಹಸಿಟ್ಟು ಒಂದು ಹುರ್ಕೊಂಡ್ರೆ ಸಾಕು, ಒಂದು ಹುರಿದು ಫಸ್ಟೇ ಇಟ್ಕೊಂಡ್ರೆ ಒಂದು 10 ಅದು 12 ನಿಮಿಷದಲ್ಲಿ ಆಗೋಗುತ್ತೆ. ಹಾಲು ಒಂದು 10ರಿಂದ 12 ನಿಮಿಷ ಕಾಯೋದಕ್ಕೆ ಟೈಮ್ ತೊಗೊಳುತ್ತೆ, ಅಷ್ಟರಲ್ಲಿ ಆಗೋಗುತ್ತೆ.
ಒಡೆಯುತ್ತೆ ಅಥವಾ ಮುರಿಯುತ್ತೆ ಈ ಥರ ಯಾವುದೇ ರೀತಿ ಭಯ ಇಲ್ಲ ಈ ಮೋದಕನ ಮಾಡಬೇಕಾದ್ರೆ. ಬಿಗಿನರ್ಸು ಕೂಡ ಸಿಂಪಲಾಗಿ ಮಾಡ್ಬೋದು. ನಾನು ಹೇಳಿರೋ ಮೆಜರ್ಮೆಂಟಲ್ಲೇ ಮಾಡಿ ತುಂಬ ಈಸಿಯಾಗಿ ಸಿಂಪಲಾಗಿ ಬರುತ್ತೆ.
ಅದು ಬಾಣಲಿ ಬಿಡುತ್ತೆ, ಅದನ್ನು ತುಪ್ಪ ಮತ್ತು ಹಾಲಲ್ಲಿ ಇದೆಲ್ಲ ಇರೋದ್ರಿಂದ ಬಾಣಲಿನ ಬುಟ್ಟು ಬರುತ್ತೆ. ಅಲ್ಲಿವರೆಗೂ ಕೂಡ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇದಾಗಿದೆ. ಈಗ ಗ್ಯಾಸ್ ಆಫ್ ಮಾಡಿಬಿಟ್ಟು 1-2 ನಿಮಿಷ ಹಾಗೆ ಮುಚ್ಚಿ ಇಟ್ಬಿಡೋಣ. ಈಗ 1-2 ನಿಮಿಷ ಆದಮೇಲೆ ತೆಗೆದ್ಬಿಟ್ಟು ಪ್ಲೇಟಿಗೆ ಹಾಕೊಳ್ಳೋಣ. ಪ್ಲೇಟಿಗೆ ಹಾಕ್ಕೊಂಡು ಒಂದ್ಸಲ ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮೋದಕನ ಮಾಡ್ಕೋಬೇಕಾಗತ್ತೆ. ಒಂದು ಮೋಡ್ ತೊಗೊಂಡಿದ್ದೀನಿ ನೋಡಿ, ಈ ಥರ ಇರೋದು ತೊಗೊಂಡಿದ್ದೀನಿ. ಇದಕ್ಕೆ ನಾನಿಲ್ಲಿ ಸ್ವಲ್ಪ ತುಪ್ಪ ಹಾಕೋತಿದ್ದೀನಿ.
ಒಂದು ಸಲ ಹಾಕ್ಕೊಂಡ್ರೆ ಸಾಕು ಸ್ಟಾರ್ಟಿಂಗು, ಮತ್ತೆ ಮತ್ತೆ ಹಾಕಬೇಕು ಅಂತೇನಿಲ್ಲ. ಒಂದು ಸಲ ಕ್ಲೀನಾಗಿ ಮೋಡಿಗೆ ಫುಲ್ ತುಪ್ಪನ ಹಾಕೋಬೇಕಾಗುತ್ತೆ. ನಾನಿಲ್ಲಿ ಬಾದಾಮಿ ಮತ್ತು ಪಿಸ್ತನ ಚಿಕ್ಕ ಚಿಕ್ಕ ಪೀಸಸ್ ಆಗಿ ಕಟ್ ಮಾಡಿ ತೊಗೊಂಡಿದ್ದೀನಿ ಡೆಕೋರೇಟ್ಗೋಸ್ಕರ. ಇದನ್ನು ಮೋಡಿಗೆ ಹೀಗೆ ಒಂದೊಂದಾಗಿ ಇಟ್ಕೊಳ್ಳೋಣ. ಈ ಥರ ಹಾಕಿ ಮಾಡೋದ್ರಿಂದ ನೋಡೋದಕ್ಕೂ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೆ
ಈ ಥರ ಒಂದೊಂದಾಗಿ ಇಟ್ಕೊಂಡು ನಾವು ಮಾಡಿರೋ ಹಿಟ್ಟನ್ನು ಚೆನ್ನಾಗಿ ಒಂದು ಸಲ ಮಿತ್ಕೊಂಡು ಅದಕ್ಕೆ ಹಾಕೋಬೇಕಾಗುತ್ತೆ ಮೋಡ್ಗೆ. ಈ ಥರ ಹಾಕ್ಕೊಂಡು ಸೈಡ್ಸಲ್ಲೆಲ್ಲ ಬರುತ್ತಲ್ಲ ಎಕ್ಸ್ಟ್ರಾ, ಆ ಹಿಟ್ಟನ್ನೆಲ್ಲ ತೆಗಿಬೇಕಾಗುತ್ತೆ. ತೆಗೆದ್ಬಿಟ್ಟು ಚೆನ್ನಾಗಿ ಒಂದ್ಸಲ ಪ್ರೆಸ್ ಮಾಡಿಕೊಂಡ್ರೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸಿಂಪಲ್ಲಾಗಿ ಮಾಡ್ಕೋಬೋದು ನೋಡಿ, ಮನೇಲಿರೋ ಇಂಗ್ರೀಡಿಯೆಂಟ್ಸನ್ನೇ ಯೂಸ್ ಮಾಡಿಕೊಂಡು. ಅಕ್ಕಿ ಹಸಿಟ್ಟ ಫಸ್ಟೇ ಒಂದಿನ ಮುಂಚೆನೇ ಹುರಿದಿಟ್ಕೊಂಡ್ರೆ ಒಂದು 10 ನಿಮಿಷದಲ್ಲಿ ಮೋದಕನ ಮಾಡ್ಕೋಬೋದು. ಅಷ್ಟು ಈಸಿಯಾಗಿ ಸಿಂಪಲಾಗಿ ಬರುತ್ತೆ. ಹಾಗಾಗಲ್ಲ ಅಂದರೆ ಈ ಥರ ಅದರೊಳಗಡೆ ಈ ಥರ ಕ್ಲೋಸ್ ಮಾಡಿಕೊಂಡು ಕೂಡ ಮಾಡ್ಬೋದು. ಇದು ಈ ಟೈಪಲ್ಲೂ ಕೂಡ ಮಾಡೋದು ಕೂಡ ತುಂಬ ಸಿಂಪಲ್ಲು, ಒಡೆಯುತ್ತೆ ಮುರಿದೋಗುತ್ತೆ ಅನ್ನೋ ಭಯ ಏನೂ ಇಲ್ಲ. ಫಸ್ಟೇ ಅಕ್ಕಿ ಹಸಿಟ್ಟನ್ನು ಹುರಿದಿಟ್ಕೊಂಡ್ರೆ ಒಂದು 10 ನಿಮಿಷದಲ್ಲಿ ಗಣೇಶನ ಹಬ್ಬದ ದಿನ ನೈವೇದ್ಯಕ್ಕೆ ಮಾಡಿ ಇಡ್ಬೋದು. ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆಯೋ ಟೇಸ್ಟ್ ಮಾತ್ರ ಅಷ್ಟೇ ಚೆನ್ನಾಗಿ ಬರುತ್ತೆ. ನೀವು ಈ ಸಲ ಗಣೇಶನ ಹಬ್ಬಕ್ಕೆ ಮಾಡಿಬಿಟ್ಟು ಹೇಗೆ ಬಂತಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ನ್ಯೂ ರೆಸಿಪೀಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಫ್ರೆಂಡ್ಸ್. ಗೌರಿ ಗಣೇಶನ ಹಬ್ಬದ ಸ್ಪೆಷಲ್ ರೆಸಿಪೀಸನ್ನ ನನ್ನ ಚಾನಲಲ್ಲಿ ಹಾಕ್ತೀನಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ನ್ಯೂ ರೆಸಿಪಿಯೊಂದಿಗೆ ನಾನು ನಿಮ್ಮನ್ನು ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.